ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಹಿಸ್ಟಾರಿಕಲ್ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂತೆ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ಕೆಲವರು ಈಗಾಗಲೇ ನೋಡಿರ್ಬೋದು ಕೂಡ ಈ ಸುದ್ದಿಯ ಬಗ್ಗೆ. ಎಸ್ಪೆಷಲಿ ನಾನು ಈ ವಿಡಿಯೋದಲ್ಲಿ ಈ ಅಗ್ರಿಮೆಂಟ್ ನ ಕಾರಣಕ್ಕೆ ಯಾವ ಸೆಕ್ಟರ್ಗೆ ಬೆನಿಫಿಟ್ ಆಗುತ್ತೆ, ಯಾವ ಸೆಕ್ಟರ್ಗೆ ಲಾಸ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ನೀವು ಯಾವುದೇ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಅದರಲ್ಲಿ ಅಬ್ವಿಯಸ್ಲಿ ಕೆಲವೊಂದು ಲಾಭದಾಯಕ ವಿಷಯಗಳು ಕೂಡ ಇರ್ತವೆ, ನಷ್ಟದಾಯಕ ವಿಷಯಗಳು ಕೂಡ ಇರ್ತವೆ. ಇಲ್ಲೂ ಕೂಡ ಇದಾವೆ. ನೋಡೋಣ ಯಾವೆಲ್ಲ ಸೆಕ್ಟರ್ಗೆ ಲಾಭವನ್ನ ತರ್ಬೋದು, ಯಾವೆಲ್ಲ ಸೆಕ್ಟರ್ಗೆ ನಷ್ಟವನ್ನ ತರ್ಬೋದು, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಆ ಹಿಸ್ಟಾರಿಕಲ್ ಅಗ್ರಿಮೆಂಟ್ ಏನು ಅಂತಂದ್ರೆ U K India trade deal. ತುಂಬಾ ದಿನದಿಂದ ಕಾಯ್ತಿದ್ದಂತಹ ಡೀಲ್ ಅಂತಾನೆ ಹೇಳ್ಬೋದು ಇದನ್ನ. ಎಸ್ಪೆಷಲಿ ತುಂಬಾ ದಿನಗಳು ಅನ್ನೋದಕ್ಕಿಂತ ಕೆಲವು ವರ್ಷಗಳಿಂದ ಅಂತ ಕೂಡ ಹೇಳ್ಬೋದು. ಯಾಕೆಂತಂದ್ರೆ ಯು ಕೆ ಅಥವಾ ಬ್ರಿಟನ್ ಹಿಂದಿನ ಪ್ರಧಾನಿ ಅವರ ಸಂದರ್ಭದಿಂದ ಕೂಡ ಮಾತುಕತೆಗಳು ನಡೀತಾನೆ ಇದ್ದು, ಇನ್ನು ಲೇಟ್ ಆಗ್ಬೋದೇನೋ ಅನ್ನೋಂತ ಸುದ್ದಿ ಕೂಡ ಲಾಸ್ಟ್ ವೀಕ್ ಬಂದಿತ್ತು. ಬಟ್ ಫೈನಲಿ ಡೀಲ್ ಬಗ್ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಗಳು ಬಂದಿದ್ದಾವೆ. ನಾನು ಅವಾಗ್ಲೇ ಹೇಳ್ದಾಗೆ ಯಾವುದೇ ಒಂದು ದೇಶದ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡ್ರೆ ಅಲ್ಲಿ ಕೆಲವೊಂದು ಲಾಭದಾಯಕ ಅಂಶಗಳು ಕೂಡ ಇರ್ತವೆ, ನಷ್ಟದಾಯಕ ಅಂಶಗಳು ಕೂಡ ಇರ್ತವೆ. ಎಸ್ಪೆಷಲಿ ಯಾವುದೇ ದೇಶ ಒಪ್ಪಂದವನ್ನ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಜಾಸ್ತಿ ಬೆನಿಫಿಟ್ ಆಗುವಂತ ನಿರ್ಧಾರವನ್ನ ತಗೊಳ್ಳಿಕ್ಕೆ ಬಯಸುತ್ತವೆ. ಎರಡು ದೇಶಗಳು ಒಪ್ಕೊಂಡ್ರೆ ಡೀಲ್ಸ್ ಸಕ್ಸಸ್ ಆಗುತ್ತೆ. ಈಗ ಎರಡು ದೇಶಗಳು ಒಪ್ಕೊಂಡಿದ್ದಾವೆ, ಸಕ್ಸಸ್ಫುಲ್ ಆಗಿದೆ. ಹಾಗಾದ್ರೆ ಏನೆಲ್ಲ ಇದಾವೆ ಇದರಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನೋಡ್ಬೋದು, ನರೇಂದ್ರ ಮೋದಿ ಅವರ ಅಫಿಷಿಯಲ್ ಅಕೌಂಟ್ ಇಂದ ಬಂದಿರುವಂತ ಟ್ವೀಟ್ ಇದು. Delighted to speak with my friend P M Keir Starmer. In a historic milestone, India and U K have successfully concluded an ambitious and mutually beneficial free trade agreement. ಇಬ್ಬರಿಗೂ ಕೂಡ ಲಾಭವನ್ನ ತರುವಂತ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. Along with the double contribution convention, these landmark agreements will further deepen our comprehensive strategic partnership and catalyze trade, investment, growth, job creation and innovation in both our economies. ಹೀಗೆ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಇನ್ನು ಯು ಕೆ ಪ್ರಧಾನಿ ಕೀರ್ ಸ್ಟಾರ್ಮರ್ ಕೂಡ ಟ್ವೀಟ್ ಮಾಡಿದ್ದಾರೆ, ನೋಡಬಹುದು. Today Britain has agreed a landmark trade deal with India. Fantastic news for British business, British workers and British shoppers, delivering on our plan for change. Good to speak to Prime Minister Narendra Modi as we mark this historic moment. ಇವರು ಕೂಡ ಟ್ವೀಟ್ ಅಲ್ಲಿ ಈ ವಿಷಯದ ಬಗ್ಗೆ ಹಂಚ್ಕೊಂಡಿದ್ದಾರೆ. ಫೈನಲಿ ಡೀಲ್ ಆಗಿದೆ. ಹಾಗಾದ್ರೆ ಯಾವುದು ನಮಗೆ ಲಾಭವನ್ನ ತರುತ್ತೆ ಆಸ್ ಎ ನೇಷನ್, ಯಾವುದು ಸ್ವಲ್ಪ ಹಿನ್ನಡೆಯನ್ನ ಉಂಟು ಮಾಡುತ್ತೆ? ಲಾಸ್ ಅನ್ನೋದಕ್ಕಿಂತ ಸ್ವಲ್ಪ ಹಿನ್ನಡೆ, ಕೆಲವು ಕಂಪನಿಗಳಿಗೆ ಇದು ಹಿನ್ನಡೆ ಆಗುತ್ತೆ, ಕೆಲವು ಕಂಪನಿಗಳಿಗೆ ಖಂಡಿತ ಬಿಗ್ ಪಾಸಿಟಿವ್ ಆಗುತ್ತೆ. ಹಾಗಾದ್ರೆ ಯಾವೆಲ್ಲ ಇದಾವೆ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. India U K conclude free trade agreement, announces P M Modi. ನಾವೀಗ ತಾನೇ ನೋಡಿದ್ವಲ್ಲ, ನರೇಂದ್ರ ಮೋದಿ ಅವರೇ ಅನೌನ್ಸ್ ಮಾಡಿರುವಂತದ್ದು. ನಾವೇನ್ ಟ್ವೀಟ್ ಅಲ್ಲಿ ಹೋದ್ವಿ ಮಾಹಿತಿಯನ್ನ, ಅದೇ ಮಾಹಿತಿಯನ್ನ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಹಾಗೆ ಟ್ವೀಟ್ ಲಿಂಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಕೀರ್ ಸ್ಟಾರ್ಮರ್ ಅವರ ಟ್ವೀಟ್ ಲಿಂಕ್ ಅನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೋಡಬಹುದು. ಇನ್ನು ಸೆಕ್ಟರ್ಸ್ ಕಡೆ ನಾವು ಬರೋಣ. ನಾನಿಲ್ಲಿ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇಲ್ಲ. ಯಾವ ಸೆಕ್ಟರ್ಗೆ ಇದು ಲಾಭ ತರುತ್ತೆ, ಯಾವ ಸೆಕ್ಟರ್ಗೆ ಸ್ವಲ್ಪ ಹಿನ್ನಡೆಯನ್ನ ಉಂಟು ಮಾಡುತ್ತೆ, ಅದನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. Indian sectors boosted by U K F T A. ಅಂದ್ರೆ ಇಲ್ಲಿಂದ ಯಾವ ಕಂಪನಿಗಳು ಅಥವಾ ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಂತ ಕಂಪನಿಗಳು ತಮ್ಮ ಗೂಡ್ಸ್ ಅನ್ನ ಯುನೈಟೆಡ್ ಕಿಂಗ್ಡಮ್ಗೆ ಅಥವಾ ಇಂಗ್ಲೆಂಡ್ಗೆ ಕಳಿಸ್ತಾ ಇದ್ರೋ ಆ ಕಂಪನಿಗಳಿಗೆ ಖಂಡಿತ ಲಾಭ ಆಗುತ್ತೆ. ಹಾಗೆ ಯಾವ ಕಂಪನಿಗಳು ಯುನೈಟೆಡ್ ಕಿಂಗ್ಡಮ್ ನ ಪ್ರಾಡಕ್ಟ್ಸ್ ಅನ್ನ ಇಲ್ಲಿಗೆ ಇಂಪೋರ್ಟ್ ಮಾಡ್ಕೊಳ್ತಿದ್ವೋ, ಹಾಗೆ ಅದೇ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ನಮ್ಮ ಇಂಡಿಯನ್ ಕಂಪನೀಸ್ ಇರ್ತಾವೋ ಅವುಗಳಿಗೆ ಸ್ವಲ್ಪ ನಷ್ಟವನ್ನ ತರುತ್ತೆ. ಯಾಕೆಂತಂದ್ರೆ foreign made goods same rate ಗೆ ಸಿಗ್ತಾ ಇದೆ ಅಂದ್ರೆ ಅಬ್ವಿಯಸ್ಲಿ ಜನ ಅದನ್ನ ಪ್ರಿಫರ್ ಮಾಡ್ತಾರೆ ಕೆಲವರು. ಹಾಗಾಗಿ ಲೋಕಲ್ ಅಲ್ಲಿ ಪ್ರೊಡಕ್ಷನ್ ಮಾಡುವಂತ ಕಂಪನೀಸ್ಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು ಅಥವಾ ಅವರು ಪ್ರೈಸ್ ಅನ್ನ ಕಡಿಮೆ ಮಾಡಬೇಕಾದಂತ ಸಂದರ್ಭ ಬರಬಹುದು. ಎಷ್ಟು ದಿನ ಏನಾಗ್ತಾ ಇತ್ತು, ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ಳೋ ವಸ್ತುಗಳ ಮೇಲೆ ಟ್ಯಾರಿಫ್ ಅನ್ನ ಹಾಕ್ತಾ ಇತ್ತು ಸರ್ಕಾರ. ಹಾಗಾಗಿ ಪ್ರೈಸ್ ಅವ್ರದ್ದು ಕೂಡ ಜಾಸ್ತಿ ಆಗ್ತಾ ಇತ್ತು. ಆದ್ರೆ ಈಗ ಟ್ಯಾರಿಫ್ ಇಲ್ಲದೆ ಇರೋದ್ರಿಂದ ಪ್ರೈಸ್ ಕೂಡ ಕಡಿಮೆ ಆಗುತ್ತೆ ಅವ್ರದ್ದು. ನಮ್ಮ ಲೋಕಲ್ ಕಂಪನೀಸ್ ಅವರುಗಳ ಜೊತೆ ಕಾಂಪಿಟೇಷನ್ ಮಾಡ್ಬೇಕು ಅಂತಂದ್ರೆ ಪ್ರೈಸ್ ಅನ್ನ ಕಡಿಮೆ ಮಾಡ್ಬೇಕಾಗುತ್ತೆ. ಆ ರೀತಿಯ ಪ್ರೆಷರ್ ಲೋಕಲ್ ಕಂಪನೀಸ್ಗೆ ಬೀಳುತ್ತೆ. ಹಾಗೆ ಎಕ್ಸ್ಪೋರ್ಟ್ ಮಾಡುವಂತ ಕಂಪನೀಸ್ಗೆ ಒಳ್ಳೆ ಅಪಾರ್ಚುನಿಟಿ ಅಂತೂ ಸಿಕ್ಕೇ ಸಿಗುತ್ತೆ ಇದರಿಂದ. ನೋಡ್ಬೋದು, The biggest takeaway for Indian exporters is the tariff elimination on about ninety-nine percent tariff lines. ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ವಸ್ತುಗಳ ಟ್ಯಾರಿಫ್ ರೆಡ್ಯೂಸ್ ಆಗ್ತಾ ಇದೆ ಯು ಕೆಗೆ ಕಳಿಸ್ತಿದ್ದಂತದ್ದು. ಹಾಗಾಗಿ ಅವ್ರಿಗೆ ಏನು ಇಲ್ಲಿ ಕಳಿಸೋ ಪ್ರಾಡಕ್ಟ್ ನ ಮೇಲೆ ಬೆನಿಫಿಟ್ ಸಿಗುತ್ತೋ ಅಷ್ಟೇ ಬೆನಿಫಿಟ್ ನಮಗೂ ಕೂಡ ಸಿಗುತ್ತೆ ಯು ಕೆಗೆ ಕಳಿಸುವಂತ ಪ್ರಾಡಕ್ಟ್ಸ್ ಅಲ್ಲಿ. ನೋಡಬಹುದು, which cover almost hundred percent of the trade value. There will be real gains for Indian sectors like textiles, footwear, carpets, cars and marine products. Especially ಈ ಸೆಕ್ಟರ್ಸ್ಗೆ ಒಳ್ಳೆ ಲಾಭ ಆಗುವಂತ ಚಾನ್ಸಸ್ ಎದ್ದು ಕಾಣ್ತಾ ಇದೆ. ನೋಡಬಹುದು, textiles, footwear, carpets, cars and marine products ಅಲ್ಲಿ ಕೆಲಸ ಮಾಡುವಂತವು. All currently facing U K tariffs of four to sixteen percent. ಈ ಎಲ್ಲ ಪ್ರಾಡಕ್ಟ್ ಗಳಿಗೆ ನಾಲ್ಕರಿಂದ ಹದಿನಾರು ಪರ್ಸೆಂಟ್ ವರೆಗೂ ಟ್ಯಾರಿಫ್ ಇದೆ. ಇನ್ನು ಮುಂದೆ ಆ ಟ್ಯಾರಿಫ್ ಇರೋದಿಲ್ಲ, ಅಷ್ಟು ಪ್ರೈಸ್ ಕಡಿಮೆ ಆಗುತ್ತೆ. ಅಂದ್ರೆ ಯೂಶುವಲ್ ಏನಾಗುತ್ತೆ, ನಾವು ನೂರು ರೂಪಾಯಿ ಒಂದು ವಸ್ತುವಿನ ಬೆಲೆ ಅಂತಂದ್ರೆ ಸಿಕ್ಸ್ಟೀನ್ ಪರ್ಸೆಂಟ್ ಟ್ಯಾರಿಫ್ ಆಡ್ ಆಯ್ತು ಅಂತಂದ್ರೆ ನೂರ ಹದಿನಾರು ರೂಪಾಯಿ ಆಗ್ತಾ ಇತ್ತು. ಯಾಕೆಂದ್ರೆ ಯಾರು ಮ್ಯಾನುಫ್ಯಾಕ್ಚರರ್ಸ್ ತಮ್ಮ ಮೇಲೆ ಹಾಕೊಳ್ಳೋದಿಲ್ಲ, ಕಸ್ಟಮರ್ಸ್ ಮೇಲೆನೆ ಹಾಕೋದು ಆ ಹೆಚ್ಚಿನ ಹೊರೆಯನ್ನ. ಅವಾಗ ಏನ್ ಮಾಡ್ತಾ ಇದ್ರು, ನೂರು ರೂಪಾಯಿ ವಸ್ತುನ ನೂರ ಹದಿನಾರಕ್ಕೆ ಮಾರ್ಬೇಕಾಗ್ತಾ ಇತ್ತು. ಇವರ ಲಾಭವನ್ನ ತಗೊಂಡು ಹದಿನಾರು ಪರ್ಸೆಂಟ್ ಟ್ಯಾರಿಫ್ ಆಡ್ ಮಾಡಿ ನೂರ ಹದಿನಾರಕ್ಕೆ ಮಾರ್ಬೇಕಾಗ್ತಾ ಇತ್ತು. ಬಟ್ ಈಗ ಏನಾಗುತ್ತೆ, ಆ ವಸ್ತುವಿನ ಬೆಲೆ ನೂರು ರೂಪಾಯಿ ಅಂದ್ರೆ ಟ್ಯಾರಿಫ್ ಇಲ್ಲದೆ ಇರೋದ್ರಿಂದ ನೂರು ರೂಪಾಯಿಗೆ ಮಾರಾಟ ಮಾಡಬಹುದು. Sixteen rupees extra burden customers ಇರೋದಿಲ್ಲ. ಪ್ರೈಸ್ ಕಡಿಮೆ ಆಗೋದ್ರಿಂದ ಕಾಂಪಿಟೇಟಿವ್ ಪ್ರೈಸ್ ಬರುತ್ತೆ. ಹಾಗಾಗಿ ಸೇಲ್ಸ್ ಕೂಡ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ನೋಡಬಹುದು, Export opportunities also now open up for labour intensive sector such as textiles, marine products, leather, footwear, sports goods and toys, gems and jewellery and other important sectors such as engineering goods, auto parts, engines and organic chemicals. ಇದಿಷ್ಟು ಸೆಗ್ಮೆಂಟ್ಗೆ ಅಥವಾ ಸೆಕ್ಟರ್ಸ್ಗೆ ಇದರ ಲಾಭ ಆಗುತ್ತೆ. ಈ ಎಲ್ಲ ಕಂಪನಿಗಳ ಪ್ರಾಡಕ್ಟ್ ನ ಮೇಲೇನು ಟ್ಯಾರಿಫ್ ಬೀಳ್ತಾ ಇತ್ತು, ಅದಿನ್ ಮುಂದೆ ಇರೋದಿಲ್ಲ. ಆಬ್ವಿಯಸ್ಲಿ ಈ ಕಂಪನಿಗಳ ಪ್ರಾಡಕ್ಟ್ ನ ಬೆಲೆ ಕಡಿಮೆ ಆಗುತ್ತೆ, ಅದರಿಂದ ಸೇಲ್ಸ್ ಕೂಡ ಬೂಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ನು India also stands to benefit in services such as I T, I T E S, financial services, Professional services, other business services and educational services. ಇಷ್ಟು ದಿನ ಇವುಗಳ ಮೇಲೂ ಕೂಡ ಒಂದಷ್ಟರ ಮಟ್ಟಿಗೆ ಟ್ಯಾರಿಫ್ ಇರ್ತಾ ಇತ್ತು. I T, I T E S, financial services, professional services ಇವುಗಳ ಮೇಲೂ ಕೂಡ. ಇದು ಕೂಡ ಇನ್ ಮುಂದೆ ಇರೋದಿಲ್ಲ. ಇವುಗಳಿಗೂ ಕೂಡ ಬೆನಿಫಿಟ್ ಆಗುತ್ತೆ, ನೋಡಬಹುದು. ಇದ್ರ ಜೊತೆಗೆ ಈ ಒಪ್ಪಂದ ಏನಿದೆ, ಇದು ಬಿಸ್ನೆಸ್ ಸಪ್ಲೈಯರ್ಸ್ಗೆ, ಬಿಸ್ನೆಸ್ ವಿಸಿಟರ್ಸ್ಗೂ ಕೂಡ ಅನುಕೂಲವನ್ನ ತಂದು ಕೊಡುತ್ತೆ, ನೋಡಬಹುದು. The deal also eases mobility for Indian professionals, including contractual service suppliers, business visitors, investors, intra corporate transferees and their families and independent professionals like yoga instructors, musicians and chefs. ಇವರುಗಳಿಗೂ ಕೂಡ ಇದು ಲಾಭವನ್ನ ತರುತ್ತೆ. ಈಸಿಯಾಗಿ ಹೋಗಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ, ಮೊಬಿಲಿಟಿ ಸರ್ವಿಸಸ್ ಅನ್ನ ಈಸ್ ಮಾಡುತ್ತೆ. ಇನ್ನು ಡಿಜಿಟಲಿ ಡೆಲಿವರ್ಡ್ ಸರ್ವಿಸಸ್, ಇವುಗಳಿಗೂ ಕೂಡ ಒಂದಷ್ಟು ಬೆನಿಫಿಟ್ ಅನ್ನ ತರುತ್ತೆ, ನೋಡಬಹುದು. Indian service suppliers, specially in professional services such as architecture and engineering, computer related services, telecommunication services. ಇದರ ಜೊತೆ the deal also promises immense opportunities for talented and skilled Indian youth will open up in the U K, which is a major global center for digitally delivered services due to its strong financial and professional service sectors and advanced digital infrastructure. For talented and skillful youth ಗೂ ಕೂಡ ಇದು ಅಪಾರ್ಚುನಿಟೀಸ್ ಅನ್ನ ಓಪನ್ ಅಪ್ ಮಾಡ್ತಾ ಇದೆ. ಜಾಬ್ ಅಪಾರ್ಚುನಿಟೀಸ್ ಆಗ್ಬೋದು ಅಥವಾ ಇಲ್ಲಿಂದನೇ ಮಾಡುವಂತ ಕೆಲಸಗಳಾಗ್ಬೋದು, ಇದಕ್ಕೂ ಕೂಡ ಓಪನ್ ಅಪ್ ಆಗುತ್ತೆ ಈ ಮೂಲಕ. ಇದು ನಮ್ಗೆ ಸಿಗುವಂತ ಬೆನಿಫಿಟ್ಸ್ ಆಯ್ತು. ಯು ಕೆಗೆ ಏನ್ ಬೆನಿಫಿಟ್ ಸಿಗುತ್ತೆ ಅಂದ್ರೆ, ಇಲ್ಲಿ ಬರುವಂತ ಸೆಕ್ಟರ್ಸ್ ಏನಿದೆ, ಇಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ, ಎಸ್ಪೆಷಲಿ ನಮ್ಮ ಇಂಡಿಯನ್ ಕಂಪನೀಸ್ಗೆ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಅದನ್ನ ನೋಡೋದಾದ್ರೆ ಯು ಕೆ ಎಲ್ಲೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ. In response to ninety nine percent cuts, India has also reciprocated, slashing tariffs on key U K products such as whisky, cosmetics and medical devices. So ಈ ಮೂರು ಪ್ರಾಡಕ್ಟ್ಸ್ ಮೇಲಿನ ಟ್ಯಾರಿಫ್ಸ್ ಅನ್ನ ತೆಗೆದಿದೆ. ಜೊತೆಗೆ reductions have been locked on ninety percent of tariff lines, with eighty-five percent of these becoming fully tariff free within a decade. ninety percent tariff ಇರೋದಿಲ್ಲ, ಇನ್ನ ಟೆನ್ ಪರ್ಸೆಂಟ್ ಗೆ ಇರುತ್ತೆ. ಅದು ಕೂಡ ಮುಂದಿನ ಹತ್ತು ವರ್ಷಗಳಲ್ಲಿ up to eighty five percent tariff free ಕೂಡ ಆಗುತ್ತೆ. ಹಾಗೆ ನೋಡಬಹುದು, alcohol, which is major commodity for the country's trade, will see a cut. Whisky and gin tariffs will be halved from one fifty to seventy-five percent before reducing to forty percent by the tenth year of the deal. One fifty percent ಇದೆ ಈಗ, ಅದನ್ನ ಸೆವೆಂಟಿ ಫೈವ್ ಪರ್ಸೆಂಟ್ ಗೆ ರೆಡ್ಯೂಸ್ ಮಾಡ್ತಾರೆ. ಹಾಗೆ ಮುಂದಿನ ಹತ್ತು ವರ್ಷಗಳಲ್ಲಿ ಅದನ್ನ ನಲ್ವತ್ತು ಪರ್ಸೆಂಟ್ ಗೆ ತರ್ತಾರೆ ವಿಸ್ಕಿ ಹಾಗೂ ಜಿನ್ ಮೇಲಿನ ಟ್ಯಾರಿಫ್ ಅನ್ನು. ಜೊತೆಗೆ ಆಟೋಮೋಟಿವ್ ಟ್ಯಾರಿಫ್ ನೋಡಬಹುದು. ಮೋರ್ ದನ್ ಹಂಡ್ರೆಡ್ ಪರ್ಸೆಂಟ್ ಇದ್ದಂತ ಆಟೋಮೋಟಿವ್ ಟ್ಯಾರಿಫ್ ಟೆನ್ ಪರ್ಸೆಂಟ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಐದು ಲಕ್ಷದ ಯಾವುದೋ ಒಂದು ಕಾರು ಅಂತಂದ್ರೆ ಅದರ ಬೆಲೆ ಹತ್ತು ಲಕ್ಷ ಆಗ್ತಾ ಇತ್ತು ಇಂಡಿಯಾಕ್ ಬಂದ್ರೆ. ನಾನು ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಐವತ್ತು ಲಕ್ಷದ ಕಾರು ಅಂದ್ರೆ ಐವತ್ತು ಲಕ್ಷ ಟ್ಯಾರಿಫ್ ಅಂದ್ರೆ ಒಂದು ಕೋಟಿ ಆಗ್ತಾ ಇತ್ತು. ಅದೀಗ ಬರೀ ಟೆನ್ ಪರ್ಸೆಂಟ್ ಆಗುತ್ತೆ. ಇದು ನಮ್ಮ ಇಂಡಿಯನ್ ಆಟೋ ಕಂಪನೀಸ್ಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವನ್ ಆಲ್ಕೋಹಾಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೂ ಕೂಡ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆದ್ರೆ ಸೇಮ್ ನಮ್ಮ ಇಂಡಿಯನ್ ಆಟೋ ಮೇಕರ್ಸ್ you ಕೆಗೆ ಕಾರ್ಗಳನ್ನ ಸೇಲ್ ಮಾಡ್ತಾರೆ, ಅವ್ರಗಳಿಗೆ ಲಾಭ ಆಗುತ್ತೆ. ಯಾಕಂದ್ರೆ ಟ್ಯಾರಿಫ್ ಅಲ್ಲೂ ಕೂಡ ಕಡಿಮೆ ಆಗಿದೆಯಲ್ಲ. ಆದ್ರೆ ಎಲ್ಲಿ ಜಾಸ್ತಿ ಸೇಲ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಯು ಕೆ ನಮಗೂ ಕಂಪೇರ್ ಮಾಡಿದ್ರೆ ಜನಸಂಖ್ಯೆಯಲ್ಲಿ ತುಂಬಾ ಕಡಿಮೆ ಇರುವಂತ ದೇಶ, ಹಾಗಾಗಿ ಡಿಫರೆನ್ಸಸ್ ಆಗುತ್ತೆ.
ಬಟ್ ಅಲ್ಲಿ ಹೈ ಎಂಡ್ ಕಾರ್ಸ್ ಹಾಗೂ ಲಕ್ಸುರಿ ಕಾರ್ಸ್ ಜಾಸ್ತಿ ಮಾರಾಟ ಆಗೋದು, ಅದೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ ನಮ್ಮ ಕಂಪನೀಸ್ ಅಲ್ಲಿ ಸೆಲ್ ಮಾಡೋದಕ್ಕೆ. ಜೊತೆಗೆ ಅದರ್ ಗೂಡ್ಸ್ ಕಡೆ ನೋಡೋದಾದ್ರೆ reduced tariff include cosmetics, aerospace, lamb, medical devices, salmon, electrical machinery, soft drinks, chocolate and biscuits. ಇಲ್ಲೂ ಕೂಡ ರೆಡ್ಯೂಸ್ ಆಗಿದೆ ಟ್ಯಾರಿಫ್. ಈ ಒಪ್ಪಂದದ ನಂತರ ನೋಡಬಹುದು, U K predicts to increase bilateral trade to twenty five point five billion pounds, its G D P by four point eight billion pounds and wages by two point two billion pounds each year in the long run as the trade deal becomes operational. Overall, India is cutting tariffs worth over four hundred million pounds when the deal comes into force, which will more than double to around nine hundred million pound after ten years in a big win for the U K. ಅಂದ್ರೆ ದೊಡ್ಡ ಮಟ್ಟದ ಟ್ಯಾರಿಫ್ ಕಟ್ ಮಾಡ್ತಾ ಇದೆ ನಮ್ಮ ದೇಶ. ಲಾಂಗ್ ಟರ್ಮ್ ಅಲ್ಲಿ ಯು ಕೆಗೂ ಕೂಡ ದೊಡ್ಡ ಮಟ್ಟದ ಬೆನಿಫಿಟ್ ಇದರಿಂದ ಸಿಗತ್ತೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಇದಿಷ್ಟು ಸದ್ಯದ ಡೆವಲಪ್ಮೆಂಟ್ಸ್ ಆಗಿದೆ. ಏನೋ ಎಲ್ಲೆಲ್ಲ ಚೇಂಜಸ್ ಆಗಿದೆ ಅನ್ನೋದನ್ನ ಒಂದ್ಸಲ ಈ ಚಾರ್ಟ್ ಅಲ್ಲಿ ಬೇಕಿದ್ರೆ ನೋಡ್ಕೊಳ್ಬಹುದು. Animal products, vegetable oil products, processed food twenty percent, twenty percent, seventy percent ಇದ್ದದ್ದು ಜೀರೋಗೆ ಬರುತ್ತೆ. ಹಾಗೆ ಇಂಡಸ್ಟ್ರಿಯಲ್ ಗೂಡ್ಸ್ ನೋಡಬಹುದು. Minerals, chemicals, plastic, rubber, leather, footwear, wood, paper, textile, clothing ಇವೆಲ್ಲನೂ ಕೂಡ eight percent, six percent, sixteen percent ಈ ರೀತಿ ಇದ್ದದ್ದು ಝೀರೋ ಆಗುತ್ತೆ. ಬಿಗ್ ಚೇಂಜಸ್ ಆಗುತ್ತೆ ಖಂಡಿತ. ಯಾವುದೇ ರೀತಿಯ ದೊಡ್ಡ ಡೀಲ್ ಅನ್ನ ಮಾಡ್ಕೊಂಡಾಗ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ. ಬಟ್ ಅದರಿಂದ ಆಚೆ ಬರೋದಕ್ಕೆ ನಾವು ಪ್ರಯತ್ನವನ್ನ ಪಡಬೇಕು. ಖಂಡಿತ ಕಂಪನೀಸ್ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಟ್ರೆ ಅದರ ಲಾಭ ಇದ್ದೇ ಇರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಹಲವಾರು ಕಂಪನೀಸ್ ಹಲವು ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತವೆ. ಟೆಕ್ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತವು ಅಂತವನ್ನ ಸ್ಟಡಿ ಮಾಡಬಹುದು ನೀವು ಸಹ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.